Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ಹೊಸ ಹೊಸ ಡಿಸೈನು, ನ್ಯೂ ಡಿಸೈನು ಲಾಂಗ್ ಹಾರ ಮತ್ತು ಇಯರಿಂಗ್ಸು ಮತ್ತು ಶಾರ್ಟ್ ನೆಕ್ಲೆಸ್ಸು ಸ್ನೇಹಿತರೆ, ಕಡಿಮೆ ಗ್ರಾಮಲ್ಲಿ ತುಂಬ ಚೆನ್ನಾಗಿದ್ದಾವೆ. ನೋಡ್ಕೊಂಬನ್ನಿ ಯಾವ ರೀತಿ ಇದ್ದಾವೆ ಅನ್ನೋದನ್ನು. ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾವೆ. ಒಳ್ಳೆ ಯೂನಿಕ್ ಡಿಸೈನು, ಟ್ರೆಂಡಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಯರಿಂಗ್ಸ್ ಅಂತೂ 4 ಟು 5 ಗ್ರಾಮ್ಸಲ್ಲಿ ಇವೆಲ್ಲ ಜುಮ್ಕಗಳು ನೋಡಿ ಸ್ನೇಹಿತರೆ, ಯಾವ ರೀತಿ ಇದ್ದಾವೆ ಅನ್ನೋದನ್ನು. ಒಂದಕ್ಕಿಂತ ಒಂದು ನೋಡೋದಕ್ಕೆ ಚೆನ್ನಾಗಿದ್ದಾವೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಇದ್ದಾವೆ ಅನ್ನೋದನ್ನು. ಈ ಥರ ಇಯರಿಂಗ್ಸ್ ಎಲ್ಲ 3.5 ಗ್ರಾಮಲ್ಲಿ ಸ್ನೇಹಿತರೆ. ಇವು 3.5ರಿಂದ 4 ಗ್ರಾಮು. ತುಂಬ ಚೆನ್ನಾಗಿದ್ದಾವೆ ನೋಡೋಕ್ಕಂತೂ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ವು ಅಂತಂದರೆ ಅಷ್ಟು ಚೆನ್ನಾಗಿದ್ವು. ನೋಡಿ ಸ್ನೇಹಿತರೆ, ಯಾವ ರೀತಿ ಇದ್ದಾವೆ ಅನ್ನೋದನ್ನು. ಸ್ನೇಹಿತರೆ, ಈ ಸರಗಳಂತೂ ಬರೀ ಗುಂಡಲ್ಲಿ ಪೋಣಿಸಿರೋ ಅಂಥವು ತುಂಬ ಚೆನ್ನಾಗಿದ್ದಾವೆ. ಇವು ಗ್ರಾಮಿಗೆ 1 ಗ್ರಾಮಿಗೆ 17, 18 ಬರ್ತವೆ ಸ್ನೇಹಿತರೆ. ಆ ರೀತಿ ಇರೋ ಗುಂಡಲ್ಲಿ ಈ ರೀತಿ ಪೋಣಿಸಿ ಸರ ಮಾಡಿಸಿರೋದು ತುಂಬ ಚೆನ್ನಾಗಿದ್ದಾವೆ. ಇವಾಗಂತೂ ಟ್ರೆಂಡಿಂಗಲ್ಲಿರವೆ ಈ ಸರಗಳು. ನೋಡಿ ಯಾವ ರೀತಿ ಇದ್ದಾವೆ ಅನ್ನೋದನ್ನು. ಇವು ಅಷ್ಟೇ ಸಣ್ಣ ಸಣ್ಣಕ್ಕೆ ಕರಮಣಿಗೆ ಇರಿಸ್ತಾರಲ್ಲ, ಆ ಥರ ಗುಂಡಲ್ಲಿ ಮಾಡಿರೋದು. ಇದು ನಾಗರು ಲಕ್ಷ್ಮಿ ಅಂತಾರೆ, ಆವಾಗ ನಾಗರು ಅಂತ ಕರೆಯೋರು, ಅದ್ರದ್ದು ಅದು ಡಿಸೈನು. ನೋಡಿ ಸ್ನೇಹಿತರೆ, ಇದು 2 ಲೇಯರಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು. ಅದೇ ರೀತಿ ಇವು ಗುಂಡಿನಲ್ಲಿ ಮಾಡಿಸಿರೋಂತಹ ಸರಗಳು. ನಾನು ಆಗಲೇ ನೆಕ್ಲೆಸ್ ತೋರಿಸಿದ್ನಲ್ಲ, ಅದಕ್ಕೆ ಇದು ಪೇರು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದ್ದಾವೆ ಅನ್ನೋದನ್ನು ನಿಮಗೂ ಒಂದು ಐಡಿಯಾ ಸಿಕ್ಕಿರುತ್ತೆ, ಈ ಥರ ಜ್ಯುವೆಲರ್ಸಲ್ಲಿ ಈ ರೀತಿ ಮಾಡಿಸ್ಕೋಬೋದು ಅನ್ನೋದನ್ನು.
ಅದೇ ರೀತಿ ಅವತ್ತು ಸ್ಟಿಚ್ ಮಾಡಿರೋಂತಹ ಬ್ಲೌಸ್ಗಳು ಸ್ನೇಹಿತರೆ ಇವು. ಅವು ಇಸ್ಕೊಂಡು ಹೋಗೋಕ್ಕೆ ಬಂದಿದ್ದರು, ಹಂಗಾಗಿ ಪುಟ್ಟ ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೆ, ಅದೇ ವಿಡಿಯೋಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಇದ್ದಾವೆ ಅನ್ನೋದನ್ನು. ಈ ಥರ ಡಿಸೈನ್ಸ್ಗಳೆಲ್ಲ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಡಿಸೈನ್ನ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. Thank you, take care, bye. ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Thank you.